ಓಕೆ,
ನಮಸ್ಕಾರ ರೈತ ಬಾಂಧವರೇ, ನಾನು ಎಂ ಡಿ ಪಾಟೀಲ. ಈ ಐದನೇ ವಿಡಿಯೋನ ನಾವು ಒಂದು ಗೊಂಜಾಳ ಪ್ಲಾಟು, ಗೋವಿಂದ ಜೋಳದ ಪ್ಲಾಟಿಗೆ ಬಂದೇವಿ. ನಮ್ಮ ಪ್ರಕಾಶ ಮುನವಳ್ಳಿ ಸರ್ ಅವರ ಇದು ಪ್ಲಾಟು ನೋಡ್ಬೋದು. ಗೊಂಜಾಳ ನನಗೆ ನೆಲಕ್ವಲ್ತು, ಇಷ್ಟೆಲ್ಲ ಬಡ್ಡಿ ನೋಡ್ಬೋದು. ಅದ್ಭುತವಾಗಿರ್ತಕ್ಕಂಥ ಬೆಳೆ. ಬೀಜೋಪಚಾರದಿಂದ ಇದನ್ನ ನಮ್ಮ ವಿವಾಮಾರ್ಟ್ ಕಂಪ್ನಿ ಪ್ರಾಡಕ್ಟ್ ಬಳಸ್ಯಾರ. ನೋಡ್ಬೋದು, ಎರಡು ಸ್ಪ್ರೇ ಆಗಿದೆ.
ಎಷ್ಟು ಸ್ಪ್ರೇ ಮಾಡ್ರಿ ಪ್ರಕಾಶ್ ಸರ್ ಅದಕ್ಕೆ?
ಸರ್, ಒಂದು ಡ್ರಿಂಚ್ ಮಾಡಿದೇವ್ರಿ ಸರ್. ಬೀಜೋಪಚಾರ ಮಾಡಿ ಫಸ್ಟ್, ಆಮೇಲೆ ಒಂದು ಡ್ರಿಂಚ್ ಮಾಡಿದೇವಿ ಡೆವಲಪರ್ ಗ್ರೋತ್ ಕೂಡಿ.
ಹಾಂ ರೀ, ಓಕೆ, ಸ್ಪ್ರೇ ಮಾಡ್ರಿ ಅಂದ್ರೆ ಟೋಟಲಿ ಮೂರು.
ಆನಂತರ ಎರಡು ಸಲ ಸ್ಪ್ರೇ ಮಾಡಿದೇವೆ, ಕಿಂಗ ಗ್ರೋತ್ ಸ್ಪ್ರೇ ಮಾಡಿದೇವೆ.
ಓಕೆ ಓಕೆ, ಎಷ್ಟು ಎಕರೆ ಸರ್ ಇದೆ?
ಈ ಕಡೆ ನೋಡ್ಬೋದು,
ಎಷ್ಟು ಎಕರೆ ಗೊಂಜಾಳ?
ಇದು ನಾಲ್ಕು ಎಕರೆ ಐತೆ ಸರ್.
ನಾಲ್ಕು ಎಕರೆನೂ ಹಿಂಗೆ ಐತ್ರಿ ಗೊಂಜಾಳ?
ನಾಲ್ಕು ಎಕರೆ ಅಷ್ಟು ಹಿಂಗೈತೆ ಸರ್.
ಓಕೆ, ನಾಲ್ಕು ಎಕರೆ ಗೊಬ್ಬರ ಹಾಕಿಲ್ಲ ನೀವು, ಮ್ಯಾರಾಗದೇವು ನಾವು.
ಇದು ಪೂರ್ತಿ ಮ್ಯಾರಿ ಒಳಗಿನ ಸರ್. ಇದು ಮ್ಯಾರಿ ಆಗದೆ ಸರ್.
ಓಕೆ
ಬಡ್ಡಿ
ಹಸಿ ಐತಿ, ಒಂದು ನೀರು ಹಸಿದೀವಿ.
ಓಕೆ,
ಹಸಿದಕ್ಕಾಗಿ ಪ್ರತಿ ಒಂದು ದಂಟನು ಎರಡು ತನೆ ಹಾಕಿದೆ ಸರ್.
ಬಡ್ಡಿ ಬಡ್ಡಿ ಪಿಂಡ ನೋಡ್ಬೋದು.
ಎರಡು ಎರಡೆರಡು ತೆನೆ ಹಾಕಿದಲ್ರಿ?
ಪ್ರತಿ ಒಂದು ದಂಟನು ಎರಡು ತನೆ ಹಾಕ್ಯ ಸರ್.
ಓಕೆ, ಎರಡು ತೆನೆ.
ಎರಡೆರಡು ತನೆ.
ಹಾಂ, ಎರಡು ತನೆ ಸರ್. ಬೇಕಾದ ದಂಟು ನೋಡ್ಬೋದು ಸರ್.
ಓಕೆ, ಇಲ್ಲಿ ಐತಲ್ಲ, ಮ್ಯಾಲೊಂದು ಕೆಳಗೆ, ಕೆಳಗೊಂದು,
ಒಳಗೂ ಹೋಗ್ಬೋದು ಸರ್.
ನಮಗ ಒಳಗ್ ಹೋಗಾಕ ಒಂದು ಭಯ
ಹಾಂ
ಮ್ಯಾಲೊಂದು ಕೆಳಗೊಂದು,
ಬಂದತಿ.
ಹಾಂ ಬೇಕಾದಲ್ಲಿ ಹೋಗ್ಬೋದು.
ಮೇಲೊಂದು ಕೆಳಗೊಂದು ಸರ್. ಇಲ್ಲಿ ಕೂಡ ಮೇಲೊಂದು ಕೆಳಗೊಂದು. ಸೊ ಅಲ್ಲಿ ಕೂಡ ಮೇಲೊಂದು ಕೆಳಗೊಂದು.
ಕಲರ್ ಒಳಗೂ ನೋಡ್ಬೋದು ಸರ್. ಯಾವುದೇ ರೀತಿ ಗೊಬ್ಬರ ಇಲ್ಲ.
ಇಲ್ಲಿ ನೋಡ್ಬೋದು.
ಆಟ ನೋಡ್ಬೋದು ಸರ್.
ಸೊ ರೈತ ಬಾಂಧವರು ಎಲ್ಲರೂ ಇಲ್ಲಿ ನೋಡ್ಬೋದು ಗೊಂಜಾಳ ಪ್ಲಾಟ್ ಹೆಂಗೈತೆ ಅಂತ ಹೇಳಿ. ಸೊ ಇದಕ್ಕೆ ನಾವಲ್ಲಿ ದಂಡಿ ಒಳಗಡೆ ನಿಂತೇವಿ. ಸೊ ಇಲ್ಲಿ ಪ್ರಕಾಶ್ ಸರ್ ಬ್ರದರ್ ಕೂಡ ಅದಾರ.
ಒಳಗ್ ಹೋಗಾಕ ಹಲೋ,
ಸೊ ಎಂಥ ಒಂದು ರಿಸಲ್ಟ್ ಬಂತಂತಂದ್ರೆ ಎಂಥ ಒಂದು ರಿಸಲ್ಟ್ ಬಂತಂತಂದ್ರೆ ಸೊ ಇಲ್ಲಿ ನೋಡ್ಬೋದು, ಎರಡೆರಡು ತೆನಿ ಹಾಕೈತಿ, ಎರಡೆರಡು ತೆನಿ ಹಾಕೈತಿ.
ನಾವು
ತಳದಾಗಿಂದ ಬೀಜೋಪಚಾರ ಮಾಡ್ಯಾರ, ಆ ನಂತರ ಒಂದು ಡ್ರೆಂಚಿಂಗ್ ಮಾಡ್ಯಾರ, ಎರಡು ಸಲ ಸ್ಪ್ರೇ ಮಾಡ್ಯಾರ. ಎಷ್ಟು ಒಂದು ಕಲರ್ ಬಂತಂತಂದ್ರೆ ಇಲ್ಲಿ ಯಾವ ಪ್ಲಾಟ್ಗಳು ಕೂಡ ಈ ಥರ ಇಲ್ಲ. ಆಮೇಲೆ ಎತ್ತರ ನೋಡ್ಬೋದಿಲ್ಲ, ಸೈಜ್ ಎತ್ತರ ನೋಡ್ರಿ.
ಆಯ್ತು,
ಸೊ ನಾವು ಕೈ ಮಾಡಿದ್ರು ಕೂಡ ಇಲ್ಲಿ ನಿಲ್ ನಿಲ್ತಾ ಇಲ್ಲ.
ಒಂದು ಕಬ್ಬಿನ ಬೆಳಿಗ್ಗೆ
ಕಬ್ಬು ಒಂದು ಕಬ್ಬು ಬೆಳೆದಂಗೆ ಬೆಳೆದೈತಿ. ಸೊ ನೋಡ್ಬೋದು ಇಲ್ಲಿ ಗೌಡ್ರು ನಿಂತಾರ, ನಮ್ಮ ಎಮ್ ಡಿ ಪಾಟೀಲ್ರು. ಆಮೇಲೆ ಪ್ರಕಾಶ್ ಸರ್ ಕೈ ಮಾಡ್ರು ಕೂಡ ನಿಲ್ಕಂಗೆ ನಿಲ್ಕಂಗಿಲ್ಲ ಅಂದ್ರೆ ಎಷ್ಟು ಅಷ್ಟು ಎತ್ತರ ಮಟ್ಟಿಗೆ ಈ ಪ್ಲಾಟ್ ಬೆಳೆದೈತಿ. ಸೊ ಇಲ್ಲಿ ನೋಡ್ಬೋದು, ಎಲ್ಲ ಕಡೆ ಎಲ್ಲ ಗಿಡಗಳು ಕೂಡ ಎರಡೆರಡು ತೆನಿನ ಹಾಕೈತಿ, ಎರಡೆರಡು ತೆನಿ ಹಾಕೈತಿ. ಇಲ್ಲಿ ನೋಡ್ಬೋದು. ಸೊ ಮೇಲ್ಗಡೆ ಒಂದು ತೆನಿ, ಆಮೇಲೆ ಕೆಳಗೊಂದು ತೆನಿ. ಅದೇ ರೀತಿ ಇಲ್ಲಿ ಕೂಡ ಮೇಲ್ಗಡೆ ಒಂದು, ಕೆಳಗಡೆ ಒಂದು. ಸೊ ಅಂದರೆ ಎರಡೆರಡು ತೆನಿ ಹಾಕೈತಿ. ಸೊ ಒಳ್ಳೆ ರೀತಿಯಾಗಿ ಬೆಳವಣಿಗೆ ಜೊತೆಗೆ ಒಳ್ಳೆ ಕಲರ್ ಕೂಡ ಬಂದೈತಿ.
ಇಲ್ಲ ತೋರ್ಸ ಸರ್ ಅದು ಪ್ಲಾಟ್.
ಸೊ ನೋಡ್ಬೋದು ಇಲ್ಲಿ ಇಲ್ಲಿ ನಾವು ಸ್ಟಾರ್ಟಿಂಗ್ದಾಗ ಅದೇವಿ. ನಾಲ್ಕು ಎಕರೆ ಪ್ಲಾಟ್ ಐತಿ ಇದು. ಜಸ್ಟ್ ನಾವಿಲ್ಲಿ ದಂಡಿ ಒಳಗಡೆ ನಿಂತೇವಿ.
ಒಳಗ್ ಹೋಗಾಕ ಭಯ ಆಗಿದೆ.
ಸೊ ಒಳಗೆ ಹೋಗಕ್ಕೆ ಇದ್ರೊಳಗಡೆ ಭಯ ಅನ್ಸತೈತಿ. ಸೊ ಬೆಸ್ಟ್ ರಿಸಲ್ಟ್ ಬಂದೈತಿ. So Kisan growth, king, developer ಇವು ಮೂರೇ. ಕಿಸಾನ್ ಗ್ರೋತು, ಕಿಂಗು, ಡೆವಲಪರು. ಈ ಬೆಳೆ ಕಬ್ಬು ಕಬ್ಬು ಬೆಳೆದಂಗೆ ಬೆಳೆದೈತಿ. ಸೊ ನೋಡ್ಬೋದು ಇಲ್ಲಿ ಎಲ್ಲ ರೈತ ಬಾಂಧವರು ಹೇಳೋದು ನಾನು ಇಷ್ಟೇ, Viva Kisan growth king developer ನೀವು ಏನಾರು ಬಳಸಿದ್ದೆ ಆದ್ರೆ ಸೊ ಎಂಥ ಒಂದು ಅಲ್ಟಿಮೇಟ್ ರಿಸಲ್ಟ್ ಬರುತ್ತಂದ್ರೆ ನೋಡ್ಬೋದು ಇಲ್ಲಿ ಒಳಗಡೆ.
ಒಳಗೆ ಬರ್ರಿ.
ಒಂದು ಎಷ್ಟು ಹೈಟ್ ಬೆಳೆದೈತಿ, ಕಲರ್ ಜೊತೆಗೆ ಅದರ ಗರಿಗಳನ್ನು ನೋಡ್ಬೋದು. ಆನಂತರ ಹೆಂಗ್ ಆಮೇಲೆ ಮರಿ ಮತ್ತು ಇದಕ್ಕೂ ಕಬ್ಬಿನ ಥರ ಇದು ಮರಿ ಹೊಡೆದೈತಿ ನೋಡ್ರಿ.
ಆನಂತರ ಮರಿ ಹೊಡೆದಿದೆ ಸರ್.
ಇಲ್ಲಿ ಕಬ್ಬು ಹೆಂಗೆ ಮರಿ ಹೊಡೆದೈತಲ್ಲ ಆ ಟೈಪ್ ಇದು ಕೂಡ ಮರಿ ಹೊಡೆದೈತಿ. ಸೊ ಅಂದ್ರೆ ಎಷ್ಟೊಂದು ಪವರ್ಫುಲ್ ಬೆಳೆ ಕಾರಣ ಏನಪ್ಪಾ ಅಂತಂದ್ರೆ ನಮ್ದು ಕಿಸಾನ್ ಗ್ರೋತು, ಕಿಂಗ ಮತ್ತು ಡೆವಲಪರ್. ಸೊ ಅದಕ್ಕೋಸ್ಕರ ಎಲ್ಲ ರೈತ ಹೇಳೋದಿಷ್ಟೇ, ಕಿಸಾನ್ ಗ್ರೋತ್, ಕಿಂಗ್, ಡೆವಲಪರ್ ಹೊಡೀರಿ, ಸಾವಯವ ಬಳಸ್ರಿ, ಕೆಮಿಕಲ್ಸನ್ನು ಬಂದ್ ಮಾಡ್ರಿ. ಅದ್ರ ಜೊತೆಗೆ ಕಮ್ಮಿ ಖರ್ಚಿನೊಳಗಡೆ ಕಮ್ಮಿ ಖರ್ಚಿನೊಳಗಡೆ ನೀವು ಹೆಚ್ಚಿನ ಇಳುವರಿ ತಗೋರಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇವೆ. ಜೈ ಹಿಂದ್, ಜೈ ಯುವ ಮಾರ್ಟ್.
ಜೈ ಹಿಂದ್, ಜೈ ರಾಮ್.
Thank you, Jai ಯುವ ಮಾರ್ಟ್.